ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಕಾರ್ಯದಲ್ಲಿ ಕರ್ತವ್ಯ ನಿರ್ವಹಿಸಿದ ಕೆಲವು ಶಿಕ್ಷಕರಿಗೆ ಗಣತಿ ಕಾರ್ಯದಲ್ಲಿ ಹೆಜ್ಜೇನು ದಾಳಿ, ಶ್ವಾನ ದಾಳಿ ಹಾಗೂ ರಸ್ತೆಯ ಅಪಘಾತಗಳಿಂದ ಅನಾರೋಗ್ಯಕ್ಕೆ ತುತ್ತಾದಂತಹ ಶಿಕ್ಷಕರನ್ನು dakshinakannada ಜಿಲ್ಲಾಧಿಕಾರಿ ಭೇಟಿ ಮಾಡಿ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿದರು. ಜೊತೆಗೆ ಕಾವಳಮುಡೂರು ಗ್ರಾಮದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಕೊಠಡಿಗಳಿಗೆ ತೆರಳಿ ಅವರಿಗೆ ದಿನನಿತ್ಯ ನೀಡುತ್ತಿರುವ ಊಟೋಪಚಾರ ಪೌಷ್ಟಿಕತೆಯಿಂದ ಕೂಡಿದೆಯೇ ಎಂದು ವಿಚಾರಿಸುವುದರ ಜೊತೆಗೆ ಶಾಲಾ ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದಾರಾ ಎಂಬ ಬಗ್ಗೆ ಹಾಗೂ ಪ್ರತಿಯೊಂದು ಶಾಲಾ ವಿದ್ಯಾರ್ಥಿಗಳನ್ನು ತಾವು ಭವಿಷ್ಯದಲ್ಲಿ ಏನಾಗಲು ಬಯಸುತ್ತಿದ್ದೀರಿ ಎಂದು ಎಲ್ಲರನ್ನೂ ಪ್ರೀತಿಯಿಂದ ವಿಚಾರಿಸಿದರು.
ಇಂಜಿನಿಯರ್, ಪೊಲೀಸ್ ಬಹಳ ಹೊಡೆಯೋದಿಷ್ಟ ಅನ್ಸುತ್ತೆ. Engineer, teacher, engineer, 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 engineer. ಅದರಲ್ಲೂ ಕಾಪಿ ಹೊಡಿತೀರಲ್ಲಪ್ಪ ಎಲ್ಲ. ಡಾಕ್ಟರ್. ನೆಕ್ಸ್ಟ್. ಸೊ ಮಕ್ಕಳ, ಯಾವುದೇ ನೀವು ಆಗಲಿ, ತಮಾಷೆಗಾಗಲಿ ಅಥವಾ ಏನಾದರೂ ಆಗಲಿ, ಏನೇ ಇದು ಮಾಡಿ, ಯಾವತ್ತೂ ಓದೋದು ಬಿಡಬೇಡಿ ಮಧ್ಯದಲ್ಲಿ. ಎಷ್ಟೇ ಕಷ್ಟ ಆದ್ರೂ ಇವತ್ತಿಗೆ ಸರ್ಕಾರ ನಿಮಗೆ ಉಚಿತವಾಗಿ ಊಟ, ಉಚಿತವಾಗಿ ಶಿಕ್ಷಣ, ಉಚಿತವಾಗಿ ಎಲ್ಲ ಇದನ್ನ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ನಾಳೆ ನೀವು ದೊಡ್ಡವರಾಗಿ ಇನ್ನೂ ಹೆಚ್ಚು ಜನಕ್ಕೆ ಉಪಯೋಗ ಆಗಲಿ, ನಿಮ್ಮಿಂದ ಉಪಯೋಗ ಆಗಲಿ, ನಿಮ್ಮಿಂದ ಸಹಾಯ ಆಗಲಿ ಅಂತ ಹೇಳಿ. ಸೊ ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಬರಲಿ ಓದೋದನ್ನ ಬಿಡಬಾರ್ದು. ಯಾವ್ದಾದ್ರು ಓದೋದನ್ನ ಬಿಟ್ಟಿರೋದನ್ನು ಕೂಡ ಶಾಲೆಗೆ, ಕಾಲೇಜಿಗೆ ಸೇರಿಸುವಂಥ ಜವಾಬ್ದಾರಿ ನಿಮ್ದೆಲ್ಲ, ಆಯ್ತಾ? ಎರಡನೇದಾಗಿ, ಇವಾಗಿನ್ನೂ ಆಟ ಆಡ್ಕೊಂಡು ಆರಾಮಾಗಿ ಬಸ್ಸಲ್ಲಿ ಬರ್ತಾ ಒಂದು ಇದೆಲ್ಲ ತಮಾಷೆ ಮಾಡ್ಕೊಂಡಿರ್ತೀರಿ. ಮುಂದೆ ಹೋದಾಗ ಬಹಳಷ್ಟು ಒಂದು ಕಷ್ಟ ಅಂತ ಹೇಳೋದಿಲ್ಲ, ಸ್ವಲ್ಪ ನೀವು ಹೋಗುವ ದಾರಿಯಲ್ಲಿ ಬಹಳಷ್ಟು ಅಡೆತಡೆಗಳು ಬರುತ್ತೆ. ಯಾವುದಕ್ಕೂ ಹಿಂಜರಿಬೇಡಿ. ನಿಮ್ಗೆ ಏನೇ ಕಷ್ಟ ಆದರೂ ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ಮಿತ್ರರು, ನಿಮ್ಮ ಶಿಕ್ಷಕರು ನಿಮ್ಮ ಜೊತೆನೇ ಇರ್ತಾರೆ. ನಾವು ಹೇಗೆ ಮಾತೃದೇವೋಭವ, ಪಿತೃದೇವೋಭವ ಅಂತ ಹೇಳ್ತೀವಿ, ಗುರುದೇವೋಭವ ಕೂಡ ಮೂರನೇ ದೇವರು. ಸೊ ಈ ಮೂರು ದೇವರುಗಳನ್ನ ಯಾವತ್ತೂ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಏನು ಆಸೆ ಪಡ್ತೀರಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ನನಗೆ ಇವತ್ತು ನಿಮ್ಮೆಲ್ಲ ನೋಡಿ ಭಾಳ ಖುಷಿ ಆಯಿತು. ನಿಮ್ಮದೇನು ಒಂದು ಶಾಲೆದು ರಿಪೇರಿ ಇದೆ, ಅದನ್ನು ಮಾಡಿಸಿಕೊಡ್ತೀನಿ ಆದಷ್ಟು ಬೇಗ. ಇಲ್ಲೇ ಸಾಹೇಬ್ರು ಇದ್ದಾರೆ, ಇವ್ರು ಎಷ್ಟು ಬೇಗ ಮಾಡ್ಕೊಡ್ತಾರೆ ಅಷ್ಟು ಬೇಗ ಆಗ್ತದೆ. ಆಯ್ತಾ?